No, no, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ತೋಟಗಾರಿಕೆ ಇಲಾಖೆಗೆ ಒಬ್ಬ ತೋಟಗಾರಿಕೆ ಅಧಿಕಾರಿಗಳನ್ನು ಒತ್ತಿಗೆ ಹಾಕ್ತಕ್ಕಂಥ ಕೆಲಸ ಐತೆ ಯಾಕಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ದ್ರಾಕ್ಷಿ ಬೆಳೆಯ ಒಂದು ವಿಮಾ ಏನು ಬರಬೇಕಾಗಿತ್ತು ಅದನ್ನು ಇಲ್ಲಿ ತನಕ ಕೂಡ ಅವ್ರು ಜಮಾ ಮಾಡಿರಲಿಲ್ಲ ಏನಂತಂದ್ರೆ ಈಗ ರೈತರು ಒಂದು ಏನೋ ಒಂದು ನಮ್ಗೆ ಹಿಮ ತುಂಬಿದರೆ ನಮಗೆ ಪರಿಹಾರ ಸಿಗ್ತೈತೆ ಅಂತಕ್ಕಂಥ ಒಂದು ವಿಚಾರದಲ್ಲಿದ್ದರೂ ಕೂಡ ಇವತ್ತು ಅಧಿಕಾರಿಗಳು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಣ ಇನ್ನೂ ಬಿಡುಗಡೆ ಮಾಡಿರಲಿಲ್ಲ ಒಂದು ಹಾರಿಕೆ ಉತ್ತರಗಳನ್ನು ಯಾಕಂದ್ರೆ ಮರು ಸಮೀಕ್ಷೆ ಮಾಡಿ ನಾವು ಕೊಡ್ತು ಅಂತ ಹೇಳ್ತಾರೆ ಯಾಕಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮಾಡಿರ್ತಾರೆ ಎಲ್ಲ ಆಗಿರ್ತೈತೆ ಹಿಮ ಕಟ್ಟಿರ್ತಾರೆ ಯಾಕಂದ್ರೆ ಇವತ್ತು ರೈತ ಭಾಳ ಸಂಕಷ್ಟದಾಗದಾನೆ ಯಾಕಂದ್ರೆ ವಿಪರೀತ ಮಳೆ ಹಾನಿ ಆಗಿರೋದ್ರಿಂದ ಎಲ್ಲ ಬೆಳೆ ನಾಶ ಆಗಿ ಹೋಗೈತಿ ಆ ದ್ರಾಕ್ಷಿಗೂ ಕೂಡ ಈಗ ಪರಿಹಾರ ಸಿಗಬೇಕಂತ ಹೇಳಿ ಏನೊಂದು ಓದಿಲ್ದಿಂದ ಇತ್ತು ಹೋದ ವರ್ಷ ಆಗಿತ್ತು ಈ ಸರಿ ಆಗಿರಲಿಲ್ಲ ಯಾಕಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ಕೊಡಲಿಲ್ಲ ಅದಕ್ಕೆ ನಾವು ನಮ್ಮ ತೋಟಗಾರಿಕೆ ಅಧಿಕಾರಿಗಳಿಗೆ ಒಂದು ಗಡುವು ನಾವು ಒಂದು ಎರಡು ದಿನದಲ್ಲಿ ನೀವು ಏನಾದರೂ ಹಣ ಹಾಕ್ತೀವಿ ಹೋದರೆ ನಾವು ಉಗ್ರವಾದ ಹೋರಾಟ ಮಾಡಿರ್ತೀವಿ ಅಂತೇಳಿ ಎಲ್ಲ ರೈತರು ಕೂಡ ಆಕ್ರೋಶದಿಂದಲೇ ಹೋದ್ವಿ ಯಾಕಂದರೆ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ ಹೀಗಾಗಿ ಅವ್ರು ತೀವ್ರವಾಗಿ ಮಾಡಲಿ ಅಂತೇಳಿ ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಏನಂತಂದ್ರೆ ಒಂದು ಈಗ ನಾಳೆ ತೊಗರಿ ತೊಗರಿ ನಮ್ದು ಕಟಾವು ಸ್ಟಾರ್ಟ್ ಆಯಿತು ತೊಗರಿಕೆ ಈಗ ನಮ್ಮ ಮಾರಾಟ ಕೇಂದ್ರವನ್ನು ತೆಗಿಬೇಕು ಹಾಗೆ ನಮ್ಮ ಲೆಕ್ಕೇಜ್ ಒಳದ ಒಂದು ತೆಗಿಬೇಕಂತೇಳಿ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ ಆದಷ್ಟು ಬೇಗನೆ ಮಾಡಿದರೆ ಅದನ್ನು ಅನುಕೂಲ ಆಗುತ್ತಂತಕ್ಕಂಥ ವಿಚಾರದಲ್ಲಿ ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಮನವಿ ಕೊಡಕ್ಕೆ ಬಂದಿದ್ದೀವಿ ನನ್ನ ರಾಹುಲ್ ಕೊಬ್ಕಟ್ಟಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂದಾಜು ಒಂದು ಲಕ್ಷಕ್ಕಿಂತ ಹೆಚ್ಚು ಎಕರೆ ದ್ರಾಕ್ಷಿಯನ್ನು ವಿಜಯಪುರ ಜಿಲ್ಲೆಯ ರೈತರು ಬೆಳೆದಿದ್ದವು ಅಂದರೆ ಇಡೀ ರಾಜ್ಯದಲ್ಲಿ ಬಹುತೇಕ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ದ್ರಾಕ್ಷಿಯನ್ನು ವಿಜಯಪುರ ಜಿಲ್ಲೆಯಲ್ಲೇ ಬೆಳೀತಾ ಇದ್ದು ಅಲ್ಲಿ ಏನಾದರೂ ವೈಮಾನಿಕವಾಗಿ ನಷ್ಟಗೊಂಡಂಥ ಸಂದರ್ಭದಲ್ಲಿ ಬೆಳೆ ವಿಮೆ ಬರಲಿ ಅಂತೇಳಿ ಸಾಲ ಸೋಲ ಮಾಡಿ ಸಾಕಷ್ಟು ಜನ ಅಂದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ರೈತರು ಈ ಬೆಳೆಯನ್ನು ತುಂಬಿ ಸುಮಾರು ದೀಡ್ ವರ್ಷಗಳಾದರೂ ಕೂಡ ಇಲ್ಲಿವರೆಗೆ ಆ ಒಂದು ಬೆಳೆ ಪರಿಹಾರ ಬರಲಿಲ್ಲ ವಿಮೆ ಪರಿ ವಿಮೆ ಬರಲಿಲ್ಲ ಈ ನೆರೆ ಬೆಳಗಾವದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಈಗ ದ್ರಾಕ್ಷಿಗೆ ಸಂಬಂಧಪಟ್ಟ ವಿಮೆ ಬಂದಿದೆ ವಿಜಯಪುರ ಜಿಲ್ಲೆಯಲ್ಲಿ ಯಾಕೆ ಬಂದಿಲ್ಲ ಅಂತೇಳಿ ಈಗಾಗಲೇ ನಾವು ಹಲವಾರು ಒಂದು ಎರಡು ಮೂರು ಸರ್ತಿ ಮನವಿ ಕೊಟ್ಟರು ಕೂಡ ಸಂಬಂಧಿಸಿದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಲ್ಲಿವರೆಗೂ ಕೂಡ ಈ ಒಂದು ವಿಮೆ ಬಂದಿದ್ದಿಲ್ಲ ಆ ನಿಟ್ಟಿನೊಳಗೆ ಇವತ್ತಿನ ದಿನ ತೋಟಗಾರಿಕೆ ಡಿ ಡಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆದಷ್ಟು ಬೇಗನೆ ನನ್ನ ವಿಮೆಯನ್ನು ಜಮಾ ಮಾಡಿರಿ ಅಂತ ಹೇಳಿ ನಾವು ಆಗ್ರಹ ಮಾಡಿದೆವು ಅದೇ ರೀತಿಯಾಗಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಕೂಡ ಹೋಗಿ ಅಲ್ಲಿ ಕೂಡ ಏನದ ಈಗ ತೊಗರಿ ಮತ್ತು ಮೆಕ್ಕೆಜೋಳದ ಬೆಂಬಲ ಬೆನೆಯೊಂದಿಗೆ ಖರೀದಿ ಕೇಂದ್ರ ಆರಂಭಿಸಬೇಕಂತ ಹೇಳಿ ಅಲ್ಲಿ ಒಂದು ಮನವಿ ಮಾಡ್ಕೊಂಡು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ಲಕತ್ತೀವಿ ಏನಪ್ಪಾ ಅಂತಂದ್ರೆ ಕಳೆದ ಏನು ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಸಾಕಷ್ಟು ರೈತರು ಕೂಡ ಅಂದರೆ ಭೀಮಾ ನದಿ ಇರ್ಬೋದು ಕೃಷ್ಣಾ ನದಿ ಇರ್ಬೋದು ಡೋಣಿ ನದಿಯಿಂದಾಗಿ ಸಾಕಷ್ಟು ರೈತರ ಜಮೀನುಗಳಲ್ಲಿ ನೀರು ನಿಂತು ನಷ್ಟಗೊಂಡಿರುವುದು ಅದರ ನಿಟ್ಟಿನೊಳಗೆ ಸುಮಾರು ಐವತ್ತು ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಅದೇ ರೀತಿಯಾಗಿ ಜಂಟಿ ಸಮೀಕ್ಷೆ ನೆಪದಲ್ಲಿ ಒಂದಿಷ್ಟು ವರದಿಯನ್ನು ರೆಡಿ ಮಾಡಿದರು ಇಲ್ಲಿವರೆಗೂ ಕೂಡ ಅಂದ್ರೆ ಸುಮಾರು ಎರಡು ತಿಂಗಳು ಕಳೆದ್ರು ಕೂಡ ಮಳೆಗಾಲ ಮುಗಿದು ಎರಡು ತಿಂಗಳು ಕಳೆದ್ರು ಕೂಡ ಇಲ್ಲಿವರೆಗೆ ಪರಿಹಾರ ಬಂದಿಲ್ಲ ಆದಷ್ಟು ಬೇಗನೆ ಆ ಪರಿಹಾರ ಕೊಡ್ರಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಸಂಘನೆ ಪರವಾಗಿ ಇವತ್ತಿನ ದಿನ ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಒಂದು ಮನವಿಯನ್ನು ಕೊಟ್ಟಿದ್ರು ಸಂಮೇಶ ಸಗರ್ ಕರ್ನಾಟಕ ರಾಜ್ಯ ರೈತ ಸಂಘ ಶಿರಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತೋಟಗಾರಿಕಾ ಅವರಿಗೆ ಹಾಗೂ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ನಾವು ಇವತ್ತು ಏನು ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂಥ ಪ್ರಸಂಗ ನಾವು ಈ ಪ್ರಾಚೀಯ ಒಂದು ಬೆಳೆ ವಿಮೆಯನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅದ್ರ ಜೊತೆಗೆ ನಿಜವಾದ ರೈತರಿಗೆ ಆ ಫಲಾನುಭವಿಗಳಿಗೆ ಬೇಗ ಮುಟ್ಟಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಪ್ರಾರಂಭ ಆಗ್ಯದ ಆದರೆ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ ಎರಡು ಸಾವಿರದ ನಾಲ್ಕುನೂರು ಅದು ಏನಾಗಿದೆ ಇನ್ನೂ ಅದು ಪ್ರೊಸೆಸ್ ಲೇಟ್ ಆಗಾಕತ್ತೈತಿ ನಮಗೆ ಜಿಲ್ಲಾಧಿಕಾರಿ ಮೂಲಕ ಅದೂ ಕೂಡ ಬೇಗ ತೊಗರಿ ಬೆಂಬಲ ಬೆಲೆ ಹಾಗೂ ತೊಗರಿ ಕೇಂದ್ರ ಬೇಗ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮನವಿ ಕೊಟ್ಟಿವಿ ಯಾಕಂದ್ರೆ ಅದು ಎರಡ್ ಸಾವಿರದ ನಾಲ್ಕನೂರು ಐತಿ ಈ ಏಜೆಂಟ್ ಮೂಲಕ ರೈತರಿಗೆ ಕಡೆಯಿಂದ ಬರೀ ಹದಿನೇಳು ಊರು ಹದಿನೆಂಟು ನೂರು ಹದಿನಾರು ಕಡಿಮೆ ಬೆಲೆ ತೊಗೊಳ್ಕತ್ತಾರೆ ಇದು ರೈತರಿಗೆ ಭಾಳ ಅನ್ಯಾಯ ಆಕೈತಿ ಭಾಳ ಲಾಸ್ ಆಕೈತಿ ಆ ನಿಟ್ಟಿನಲ್ಲಿ ಅವನು ಶೀಘ್ರವಾಗಿ ಅದನ್ನು ಕೂಡ ಬೆಂಬಲ ಬೆಲೆಯನ್ನು ಪ್ರಾರಂಭ ಮಾಡಬೇಕಂತ ಮನವಿ ಕೊಟ್ಟಿವೆ ಕಲ್ಲು ಸಣ್ಣದು ವಿಜಯಪುರ ವಿಷಯ ಅತಿವೃಷ್ಟಿ ಪರಿಹಾರ ವಿಮೆ ಪರಿಹಾರ ಮೆಕ್ಕೆಜೋಳ ಮತ್ತು ತೊಗರಿ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಪ್ರಾರಂಭಿಸುವ ಕುರಿತು ಮಾನ್ಯರೇ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ರಾಕ್ಷಿ ವಿಮೆ ಇಲ್ಲಿಯವರಿಗೆ ಜಮಾ ಆಗಿರುವುದಿಲ್ಲ ನೆರೆಯ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಹದಿನೈದು ದಿನಗಳ ಹಿಂದೆಯೇ ಜಮಾ ಆಗಿವೆ ಕೂಡಲೇ ನಮ್ಮ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ತೋಟಗಾರಿಕಾ ಬೆಳೆಗಳಿಗೆ ವಿಮಾ ಜಮಾ ಆಗಬೇಕು ಇತ್ತೀಚೆಗೆ ಸುರಿದ ವಿಪರೀತ ಮಳೆಯಿಂದಾಗಿ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳು ಸಂಪೂರ್ಣ ನಷ್ಟಗೊಂಡಿರುವುದರಿಂದ ಜಂಟಿ ಸಮೀಕ್ಷೆ ಮಾಡಲಾಗಿ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಐವತ್ತು ದಿನಗಳ ಗತಿಸಿದರೂ ಕೂಡ ಇಲ್ಲಿಯವರೆಗೆ ನಷ್ಟ ಪರಿಹಾರ ಜಮಾ ಆಗಿರುವುದಿಲ್ಲ ಕೂಡಲೇ ರೈತರ ಖಾತೆಗೆ ಜಮಾ ಮಾಡಬೇಕು ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಿಲ್ಲೆಯ ಅನೇಕ ಜನರು ಮೆಕ್ಕೆಜೋಳ ಬೆಳೆದಿದ್ದಾರೆ ದಲ್ಲಾಳಿಗಳು ಅತ್ಯಂತ ಕಡಿಮೆಯ ದರಕ್ಕೆ ಅಂದರೆ ಹದಿನೈದುನೂರಿಂದ ಹದಿನಾರುನೂರ ಹದಿನೇಳು ನೂರ ಐವತ್ತರವರೆಗೆ ಮಾತ್ರ ಖರೀದಿ ಮಾಡುತ್ತಿದ್ದಾರೆ ಕೂಡಲೇ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಪ್ರಾರಂಭವಾಗಬೇಕು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತೊಗರಿಯ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಪ್ರಾರಂಭವಾಗಬೇಕು ಪ್ರತಿ ವರ್ಷ ಆಯಾ ಬೆಳೆಗಳು ಬರೋದಕ್ಕೆ ಮುಂಚೆ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಪ್ರಾರಂಭವಾಗಬೇಕು ರೈತರು ಬಹುತೇಕ ಬೆಳೆಗಳನ್ನು ಮಾರಾಟ ಮಾಡಿದ ನಂತರ ನೆಪ ಮಾತ್ರಕ್ಕೆ ಖರೀದಿ ಕೇ ಕೇಂದ್ರ ಪ್ರಾರಂಭಿಸಿದರೆ ಯಾರಿಗೂ ಉಪಯೋಗ ಆಗುವುದಿಲ್ಲ ಈ ಕುರಿತು ಮುಂದಿನ ವರ್ಷದಿಂದ ಜಿಲ್ಲಾಡಳಿತ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎಚ್ಚರ ವಹಿಸಬೇಕು ಈ ಮೇಲಿನ ಬೇಡಿಕೆಗಳನ್ನು ಶೀಘ್ರದಲ್ಲಿ ಈಡೇರಿಸಿದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಅನ್ನೋ ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಈ ಮನವಿ ಸಲ್ಲಿಸ್ತೀವಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹೆಸರು ಸೇ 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 ಶ್ರೀ ಸಂಗರ್ ಅವರು ರಾಹುಲ್ ಅಧ್ಯಕ್ಷರು ಹಾಗೂ ರಾಹುಲ್ ಕೊಕ್ಕಳ್ಳಿ ರಾಜ್ಯಪುರದವರು ಕಲ್ಲು ಸುಮ್ಮದವರು ರಾಜ್ಯ ಅಧ್ಯಕ್ಷರು ರಾಹುಲ್ ಕೊಕ್ಕಳ್ಳಿ ರಾಜ್ಯ ಪ್ರಧಾನಗಳು ಜಿಲ್ಲಾ ಅಧ್ಯಕ್ಷರು ಸಂಮೇಶ್ ಈ ಮನೆ ಪತ್ರ ಅಭಿವೃದ್ಧಿ ಪರಿಹಾರ ಉಮ್ಯ ಪರಿಹಾರ ಮೆಕ್ಕೆಜೋಳ ಹಾಗೂ ತುರಿ ಬೆಂಬಲ ಬೆಲೆ ಕೇಂದ್ರ ವಿಧ್ರ ಮನೆ ಪತ್ರ ಬಂದರೆ ಇದು ಪರಿಹಾರ ಬಂದಷ್ಟು ಎಲ್ಲ ಬಂದಿದೆ ಮುನ್ನೋರ ಮನೆಯ

ಆದ್ರೆ ಅದು ರೈತರಿಗೆ ನಮ್ಕಲ್ಲ ಈಗ ಮತ್ತೆ ದಾಟಿ ಹೋಯ್ತಂದ್ರೆ ಮತ್ತೆ